ವಾರಡಿಯಾಗಿ ನಡೀತಾ ಇದ್ದಿದ್ದು ಸ್ಟ್ರೋಕ್ ಮನುಷ್ಯ ಇವಾಗ ಸ್ಟ್ರೈಟಾಗಿ ನಡೆಯೋಂಗೆ ಆಗಿದ್ದೀರ.
ಎರಡು.
ಚೆನ್ನಾಗಿದೆಯಾ ಪ್ರಾಡಕ್ಟು ಕೊಡಿಸಿರೋದು ನಾನು? ಓಕೆನಾ? ನಿದ್ರೆ ಚೆನ್ನಾಗಿ ಬರ್ತಿದ್ಯಾ ರಾತ್ರಿ ಎಲ್ಲ? ಹ್ಞೂ, ಮಾತಾಡಿ. ಚೆನ್ನಾಗಿ ಬರ್ತಿದ್ಯಾ ನಿದ್ರೆ?
ಬರ್ತಾ ಇದೆ.
ರಾತ್ರಿ ಏಳು ಗಂಟೆ, ಸಾರಿ, ಮೂರು ಗಂಟೆ ಆದರೂ ನಿದ್ರೆ ಮಾಡ್ತಿರ್ಲಿಲ್ಲ. ಈಗ ನಿದ್ರೆ ಎಲ್ಲ ಚೆನ್ನಾಗಿ ಬರ್ತಿದೆ ಅಲ್ವಾ? ಹ್ಞೂ, ಕೈ ಕಾಲು ಎಲ್ಲ ಚೆನ್ನಾಗಿ ಆಡಿಸಿ ಒಳ್ಳೆ ಸೂಪರ್ ಮ್ಯಾನ್ ಆಗ್ಬಿಟ್ಟಿದ್ದೀರ. ಹ್ಞೂ, ಕಾಲು
ಮೂರು.
ಎಷ್ಟು ಬೆಂಡ್ ಆಗತ್ತೆ ಅಷ್ಟು ಬೆಂಡ್ ಮಾಡಿ. ಹ್ಞೂ, ಕೆಳಗಡೆ ಕುಕ್ಕರ್ಗಾಲಲ್ಲಿ ಕೂರಕ್ಕಾಗತ್ತಾ?